ನಮಸ್ಕಾರ software engineers. ಇದು ಬರೀ software engineers ಸಲುವಾಗಿ ಅಷ್ಟೇ ಫೋಕಸ್ ಮಾಡಿ ಹೇಳತ್ತೀವಿ. ಮೋಸ್ಟ್ಲಿ ಈ ವರ್ಷದ ಕೊನೆ ವಿಡಿಯೋ. ಇದಕ್ಕಿಂತ ಕೆಟ್ಟದ್ದ ಆಗಬಾರ್ದು ಅಂತಂದ್ರೆ ಈ ವಿಡಿಯೋ ನೋಡ್ರಿ. ಇದಕ್ಕಿಂತ ಇನ್ನೇನು ಕೆಟ್ಟದಾಗೋದೈತಿ ಅಂತಂದ್ರೆ ಈ ವಿಡಿಯೋ ನೋಡ್ರಿ. ಇದು ಅಂಥವ್ರಿಗೆ ಮಾತ್ರ ಐತಿ. ಆಮೇಲೆ ಈ ವಿಡಿಯೋ ನೋಡಿ ನೀವು ಕಮೆಂಟ್ ಕೊಡಬೇಕು, ಫೀಡ್ಬ್ಯಾಕ್ ಕೊಡಬೇಕು. ಅದು ಭಾಳ ಮಂದಿ ಮಿಸ್ ಮಾಡತ್ತೀರಿ. ಪ್ರೈವೇಟಾಗಿ ಬಂದ ಮೆಸೇಜ್ ಹಾಕ್ತೀರಿ ಕೆಲವ್ರ, ಬಟ್ ಪಬ್ಲಿಕ್ ಪ್ಲಾಟ್ಫಾರ್ಮ್ದಾಗ ನೀವು ಹಾಕ್ಲತ್ತಿಲ್ಲ. ನಮಗೆ ಅದು ಅವಶ್ಯಕತೆ ಐತಿ, ಯಾಕಂದ್ರೆ ನಾವು ಅದರಿಂದ ಸುಧಾರಣೆ ಮಾಡ್ಕೊಳ್ಳೋದೈತಿ. ನಿಮಗೆಲ್ಲರಿಗೂ ಇನ್ನೊಮ್ಮೆ ಧನ್ಯವಾದಗಳು ಮತ್ತು ಅಡ್ವಾನ್ಸ್ಡ್ ಆಗಿ ಹೊಸ ವರ್ಷದ ಶುಭಾಶಯಗಳು ಕೂಡ. 3 ಪಾಯಿಂಟ್ಸನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿವರೆಗೆ ಮಾಡಿದ ವಿಡಿಯೋಗಳ್ದಾಗ ನಾವು ಯಾವುದು 3 ಪಾಯಿಂಟ್ಸ, 10 ಪಾಯಿಂಟ್ಸ, 10 ರೂಲ್ಸ್ ಅಂತ ಹೇಳಿ ನಾವು ಯಾವ ವಿಡಿಯೋ ಮಾಡಿರಲಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ನಾವು ಮಾಡ್ಲಿಕ್ಕೆ ಬಂದೀನಿ. ಏನಪ್ಪ ಅಂತಂದ್ರೆ 3 ಪಾಯಿಂಟ್ಸ. ಒಂದು, ನಾ career ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಪಾಯಿಂಟ್ ಇದೆ. career ಸ್ಟಾರ್ಟ್ ಮಾಡಿದಾಗ ನಮಗೊಬ್ಬರು ಗುರು ಇದ್ರು. ನಮಗೆ ಪ್ರೋಗ್ರಾಮಿಂಗ್ ಬೇಸಿಕ್ಸ್ ಒಟ್ಟ ಗೊತ್ತಿರಲಿಲ್ಲ. ಯಾಕಂದ್ರೆ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಮುಗಿಸಿ ಜಾಬ್ ಹುಡ್ಕೊಂತ ಹೋದಾಗ ನಾವು ಸಿಕ್ಕದ್ ಕಲ್ತೀವಿ, ಅವು ಸಣ್ಣ ಪುಟ್ಟ ಇರೋ ಕಲ್ತೀವಿ. ಅಂದ್ರೆ PHP ಅಂತೇಳಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲ್ತೀವಿ. ಅವಾಗ ಅದ್ರ ಜೊತೆಗೆ HTML, CSS, JavaScript ಒಂದಿಷ್ಟು ಬೇಸಿಕ್ಸ್ ಕಲಿಸಿದ್ರು. ಅದರಿಂದ ನಮಗೆ ಏನೂ ಗೊತ್ತಾಗಲಿಲ್ಲ. ನಾವು ಮತ್ತೆ ಮಾರ್ಕೆಟಿಗೆ ಜಾಬ್ ಅದೇ ನಾಲೆಜ್ ಇಟ್ಕೊಂಡು ಜಾಬ್ ಸರ್ಚ್ ಮಾಡಕ್ಕೆ ಹೋದಾಗ ಒಬ್ಬರು ನಮಗೆ ಟ್ರೈನಿಂಗ್ ಕೊಡ್ಲಕ್ಕೆ ಮುಂದಾದರು. ನಮ್ಮ ಪೇರೆಂಟ್ ಕಂಪ್ನಿಯವರು ಚೈಲ್ಡ್ ಕಂಪ್ನಿಗೆ ನಮಗೆ ಒಂದು 3 ತಿಂಗಳು ಟ್ರೈನಿಂಗ್ ಕೊಡ್ರಿ ನಮ್ಮ ಹುಡುಗ ಈ ಪ್ರಾಡಕ್ಟ್ ಮೇಲೆ ಅಂತ ಕಳಿಸಿದಾಗ ಅವ್ರ ಒಂದು ವಾರ ನಮಗೆ ಹೇಳಿಕೊಟ್ರು. ಆ ಹೇಳಿಕೊಟ್ಟದ ಮೇಲೆ ನಮಗೆ ಏನೂ ತಿಳಿಲೇ ಇಲ್ಲ. ಅವ್ರಿಗೆ ಎಲ್ಲ ನಮ್ದು ಬ್ಯಾಕ್ಗ್ರೌಂಡು, ಪರ್ಸ್ನಲ್ ಬ್ಯಾಕ್ಗ್ರೌಂಡು, ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ನಮ್ದು ಎಲ್ಲ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಸ್ಟಾರ್ಟ್ ಮಾಡಿದಾಗ ಏನಾಯ್ತು ಅಂತಂದ್ರೆ, ನಾ ಅವಾಗ ಇಂಗ್ಲೀಷು ನಾಟಕ ಬರ್ತಿರ್ಲಿಲ್ಲ. ಕನ್ನಡದ ಸ್ಟೋರಿ ಹೇಳಕ್ಕೆ ಬಂದಾಗ ಅವ್ರಿಗೆ ಇರುಸು ಮುರುಸು ಒಂದು ಫಸ್ಟ್ ಇರುಸು ಮುರುಸು ಸ್ಟಾರ್ಟ್ ಆಯಿತು. ಹೆಂಗೆ ಹೇಳ್ಕೊಡೋದಪ್ಪ ಇವನಿಗೆ ಅಂತೇಳಿ. ಎರಡನೇದು ಅವ್ರು ಏನಂತಂತಾರೆ ಅಂತಂದ್ರೆ, ಓಕೆ ನಿಮ್ದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಭಾಳ ಪುವರ್ ಐತಲ್ಲ, ಆಮೇಲೆ ನೀ ಕಷ್ಟ ಪಡಬೇಕಾಗಿತ್ತು, ಕಷ್ಟ ಯಾಕೆ ಪಟ್ಟಿಲ್ಲ ಅಂತ ಕ್ವಶನ್ ಕೇಳಿದ್ರು. ಆಮೇಲೆ ಮತ್ತೆ ಏನು ಹೇಳಿದ್ರು ಅಂತಂದ್ರೆ, ಮತ್ತೆ ನೀ ಎಮ್ಮಿನ ಕಾಯಂ ಇದ್ದಿ, ಎಮ್ಮಿ ಕಾಯ್ದ್ರಾಗ ಚಲೋ ಇದ್ದಿ ಅಂತಂದ್ರೆ ನೀ ಎಮ್ಮಿ ಕಾಯ್ಕೊಂತ ಮನೆಗೆ ಹೋಗ್ಬಿಡು, ಈ ಪ್ರೋಗ್ರಾಮಿಂಗ್ ಕಲೀಲಾಕ ಬಂದು ನಮ್ಮ ತಲೆ ಯಾಕೆ ತಿಂತೀರಿ ಅಂತೇಳಿ ಕೇಳಿದ್ರು ಅವ್ರು. ಸೊ ನಮ್ಗೆ ಅವತ್ತ ಆ ಅಸೂಯೆ ಏನಾಗಿತ್ತಲ್ಲ, ಆ ಅಸೂಯೆ ತಡ್ಕೊಂಡ ನಾವು ಮತ್ತೆ ಕಲ್ತ್ವಿ. ದಿವಸ ಅವ್ರು ಬೈಯವ್ರ, ದಿವಸ ಹೋಗೋದ, ಮತ್ತೆ ದಿವಸ ಅದ ನಡೆಯೋದ. ಅದನ್ನ ನಾವು ಮಾಡಿರ್ಲಿಲ್ಲ ಅಂತಂದ್ರೆ ಈ 15 ವರ್ಷ ನಾ ಇಂಡಸ್ಟ್ರಿ ಒಳಗೆ ಎಕ್ಸ್ಪೀರಿಯನ್ಸ್ ಆಗಿ ನೋಡ್ತಿರ್ಲಿಲ್ಲ. ಅವ್ರನ್ನ ನಾವು ಈಗ ನೆನ್ಸ್ಕೊಂತೀವಿ. ಯಾಕಂತಂದ್ರೆ ಅವ್ರು ಹಂಗೆ ಬೈದ್ರು ಅಂತೇಳಿ ನಾವು ಇವತ್ತು ಅವ್ರನ್ನ ನೆನ್ಸ್ಕೊಂಡು ಅವ್ರ ಬಗ್ಗೆ ಹೇಳಕ್ ಟ್ರೈ ಮಾಡ್ತೀವಿ. ಅವ್ರು ಕೇರಳದವರು. ಇದು ಫಸ್ಟ್ ಪಾಯಿಂಟ್. ಆಮೇಲೆ ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, office politics ನಡೀತಾವೆ. ಅದು ಭಾಳಷ್ಟು ಡೇಂಜರ್ ಪಾಲಿಟಿಕ್ಸ್ ನಡೀತಾವೆ. ಈ ಆ್ಯಕ್ಚುಯಲ್ ಪಾಲಿಟಿಕ್ಸ್ ಏನೂ ಸಂಬಂಧ ಇಲ್ಲ. ಆಮೇಲೆ ಅದ್ರದ್ದು ರಿಲೇಟೆಡ್ ಕಂಟೆಂಟು ಇರಂಗಿಲ್ಲ, ಆ ಥರ ಮನುಷ್ಯರು ಇರಂಗಿಲ್ಲ. ಬಟ್ ಅಲ್ಲಿ ಒಂದು ಪಾಲಿಟಿಕ್ಸ್ ಯಾಕೆ ನಡಿತೈತಪ್ಪ ಅಂತಂದ್ರೆ ಜಲಸಿ ಫೀಲಿಂಗಿಂದ ನಡೀತಿರ್ತೈತಿ. ಅಂದ್ರೆ ಮಗ್ಲ ನಾವು ಬೆಳೆದ್ರ ಅಂದ್ರೆ ಹೆಂಗೆ ನಮಗೇನಾಕೈತಿ ಅನ್ನೋದು ಅವ್ರಿಗೆ ಇರ್ತೈತಿ ಟೆನ್ಷನ್. ಫಾರ್ ಎಕ್ಸಾಂಪಲ್, ಈಗ ನನಗೆ ಪಾಲಿಟಿಕ್ಸ್ ಹೆಂಗಾಯ್ತು, ನಾ ಯಾಕೆ ಜಾಬ್ ಬಿಟ್ಟೆ, ಭಾಳಷ್ಟು ಖರಾಬ್ ಎಕ್ಸ್ಪೀರಿಯನ್ಸ್ ಇರೋ ನಿಮ್ಮ ಮುಂದೆ ಹೇಳ್ತೀನಿ. ಒಂದು ಪಾಲಿಟಿಕ್ಸ್ ಯಾಕೆ ನಡೀತಿತ್ತು ನನ್ನ ಜೊತೆಗೆ ಅಂತಂತಂದ್ರೆ, ಇವನಿಗೆ ಪ್ರೋಗ್ರಾಮಿಂಗ್ ನಾಲೆಜ್ ಇಲ್ಲ ಅಂತಂದ್ರೆ ಮ್ಯಾನೇಜ್ಮೆಂಟ್ ಜೊತೆ ಇವ ಅಷ್ಟು ಚಂದ ಹೆಂಗಿರ್ತಾನೋ, ಇವ ನಮ್ಮನ್ನ ಮೀರಿ ಬೆಳೆದು ಬಿಡ್ತಾನೋ ಅನ್ನೋದು ಒಂದು ಪಾಯಿಂಟ್. office politics ಒಳಗೆ ಎರಡನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಓವರ್ ಆಕ್ಟಿವ್ ಆಗಿ ಇದ್ದಿದ್ದಕ್ಕೆ ನಮಗೆ ಕನ್ನಡ, ಇಂಗ್ಲೀಷ, ಹಿಂದಿ ಬ್ಯಾರಿಯರ್ ಆಗ್ತಿರ್ಲಿಲ್ಲ. ಇನ್ನು ಕೆಲವ್ರಿಗೆ ಹಿಂದಿ ಬರ್ತಿರ್ಲಿಲ್ಲ. ಆಮೇಲೆ ಮ್ಯಾನೇಜ್ಮೆಂಟ್ ಜೊತೆ ಹಿಂದಿ ಮಾತಾಡೋಕೊಂತ ನಾವು ಆರಾಮಾಗಿ ಇದ್ದು ಬಿಡ್ತಿದ್ವಿ. ಕೆಲವೊಂದಿಷ್ಟು ನಾವು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ದಾಗ ಭಾಗಿಯಾಗೋದು, ಫ್ರೆಂಡ್ಸ್ನ ಜಾಸ್ತಿ ಮಾಡ್ಕೊಳ್ಳೋದು, ಟೀಮ್ ವರ್ಕ್ ಮಾಡೋದು. ಬಟ್ ಅವ್ರಿಗೆ ಏನಂತಂದ್ರೆ ಪ್ರೋಗ್ರಾಮಿಂಗ್ ಮಾಡೋದು, ಪ್ರೋಗ್ರಾಮಿಂಗ್ ಮಾಡಿದವಾಗ ಸ್ಯಾಲ್ರಿ ಯಾಕೆ ಜಾಸ್ತಿ ಕೊಡೋಂಗಿಲ್ಲ, promotion ಯಾಕೆ ಕೊಡೋಂಗಿಲ್ಲ ಅನ್ನೋದು ಅವ್ರಿಗೊಂದು. ನಮಗೆ ಏನಾಗ್ತಿತ್ತು ಅಂತಂದ್ರೆ, ನಾವು ಎಲ್ಲಾನು ಡಿಪಾರ್ಟ್ಮೆಂಟ್ದಾಗ ಕೈ ಹಾಕಿ ಎಲ್ಲಾನು ಮಾಡ್ತಿರೋದ್ರಿಂದ ಅವರು ಹಿಂದೆ ಉಳಿತಿದ್ರು, ನಾವು ಮುಂದೆ ಹೋಗ್ತಿದ್ವಿ, promotion ಸಿಗ್ತಿದ್ವು, ಹೈಕು ಸಿಗ್ತಿದ್ವು, ಎಲ್ಲ ಆಗ್ತಿತ್ತು. ಸೊ ಅವಾಗ ಪಾಲಿಟಿಕ್ಸ್ ಬಂದ್ಬಿಡ್ತಿತ್ತು ಆಟೋಮೆಟಿಕ್ಕಾಗಿ, ಅವ್ರಿಗೆ ಗೊತ್ತಿಲ್ದಂಗೆ ಅವ್ರು ಪಾಲಿಟಿಕ್ಸ್ ಮಾಡ್ತಿದ್ರು. ಬಟ್ ನಾವು ಅದಕ್ಕೆ ನಮಗೆ ಏನಾಗ್ತಿತ್ತು, ಅದು ಕಿರಿಕಿರಿ ಆಗ್ತಿತ್ತು. ಹಾಗಾಗಿ ನಾವು ಜಾಬ್ ಚೇಂಜ್ ಮಾಡ್ತೀವಿ. ಈಗೂ ಭಾಳ ಮಂದಿ ಅದನ್ನೇ ಮಾಡ್ತಾರೆ. ಜಾಬ್ ಯಾಕೆ ಚೇಂಜ್ ಮಾಡ್ತಾರೆ ಅಂತಂದ್ರೆ, ಒಂದು ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ನ ಆಗಿರಂಗಿಲ್ಲ, ರೀಚ್ ಆಗಿರಂಗಿಲ್ಲ. ಎರಡನೇದು ಅವರಿಗೆ ಹೊಟ್ಟೆ ಕಿಚ್ಚಿಂದ ಬೇರೆದವ್ರು ಕಿರಿಕಿರಿ ಮಾಡ್ತಿರ್ತಾರೆ. ಅದು ಭಾಳಷ್ಟು ಐತಿ, ಅದನ್ನು ಅವಾಯ್ಡ್ ಮಾಡ್ಬೇಕಾಗೈತಿ. ಆಮೇಲೆ ನೀವು ಅದಕ್ಕೆ ಸ್ಟ್ರಾಂಗ್ ಆಗಿ ನಿಲ್ಬೇಕಾಗೈತಿ. ಇದಕ್ಕೆ ನೀವು ಪ್ರೋಗ್ರಾಮಿಂಗ್ ಅಷ್ಟೇ ಕಲ್ತ್ರೆ ನಡೆಯಂಗಿಲ್ಲ, ಆ ಪಾಲಿಟಿಕ್ಸ್ನ ಹ್ಯಾಂಡಲ್ ಮಾಡೋ skill ಕೂಡ ನಿಮಗೆ ಅವಶ್ಯಕತೆ ಐತಿ. ಅದ ಈಗ ಸದ್ಯಕ್ಕೆ ಫೋಕಸ್ ಮಾಡ್ರಿ. ಅದು ಎಷ್ಟು ಜಲ್ದಿ ಫೋಕಸ್ ಮಾಡ್ತೀರಿ ಅಷ್ಟು ನೀವು ಮ್ಯಾಲ ಬೆಳಿಬೋದು, ಮ್ಯಾಲ ಹೋಗ್ಬೋದು career ಒಳಗೆ. ಮೂರನೇ ಪಾಯಿಂಟ್, ನಾ ಈ ಎಲ್ಲ ಕಿರಿಕಿರಿ ಆದ್ಮೇಲತ್ತ office politics ಅದು, ಜಾಬ್ ಚೇಂಜ್ ಅದು, ಸ್ಯಾಲ್ರಿ ಹೆಚ್ಚಾಗಲಿಲ್ಲ, ಆಮೇಲೆ ವಾಪಸ್ ನಾ ಬಿಸ್ನೆಸ್ ಮಾಡ್ತೀನಿ ಅಂಥೇಳಿ ನಡು ಒಂದ್ಸರಿ ಬಂದ ಮನ್ಯಾಗೆಲ್ಲ ಬೈಸ್ಕೊಂಡ, ಮತ್ತೆ ವಾಪಸ್ ಹೋಗಿ ಒಂದಿಷ್ಟು ನೌಕರಿ ಮಾಡಿ ವಾಪಸ್ ಮತ್ತೆ 2013 ಎಂಡಿಗೆ 14 ಸ್ಟಾರ್ಟಿಂಗ್ ನಾ ಒಂದು ಆಫೀಸ್ ಸ್ಟಾರ್ಟ್ ಮಾಡ್ಕೊನಿ. ಬರೀ 3.5 ವರ್ಷ ಎಕ್ಸ್ಪೀರಿಯನ್ಸ್ ಅವಾಗ. ಅವಾಗಿನ ಸ್ಟ್ರಗಲ್ಸ ಬೇರೆ ಬೇರೆ ಥರ ಇದ್ವು, ಅವು ನಿಮಗೆ ಈಗ ಸದ್ಯಕ್ಕೆ ಶೇರ್ ಮಾಡಂಗಿಲ್ಲ. ಬಟ್ ನಾ 6 ವರ್ಷ ಬಿಸ್ನೆಸ್ ಮಾಡಿ 30 ಲಕ್ಷ ಸಾಲ ಮಾಡಿ ಕೊರೋನಾದಾಗ ಒಂದು ಪರ್ಮನೆಂಟ್ ಬೇರೆ ಕಡೆ ಜಾಬ್ ಹಿಡ್ಕೊಂಡು ಮನೆಗೆ ಬಂದೀನಿ. ಆ 30 ಲಕ್ಷ ನನಗೆ ಆ ಕನಸು ಏನೈತಲ್ಲ ಅದ ಸ್ಟಾಪ ಮಾಡೈತೆ ಆ್ಯಕ್ಚುಲಿ. 30 ಲಕ್ಷ ಅಂದ್ರೆ ದಿವಸ ನಾ ದುಡ್ಡು ಅರೇಂಜ್ ಮಾಡೋದು, ಅವ್ರಿಗೆ ಅವರಿಂದ ಇವರಿಗೆ, ಇವರಿಂದ ಅವ್ರಿಗೆ ಹಿಂಗೆ ಕೊಟ್ಕೊಂತ ಒಟ್ಟು ಟ್ರಾನ್ಸಾಕ್ಷನ್ ಮೋಡ್ದಾಗ ಇರೋದು ದಿವಸ ರೊಕ್ಕ ಅರೇಂಜ್ ಮಾಡೋದು. ಸೊ ಅದು ಭಾಳಷ್ಟು ಸಮಸ್ಯೆಗಳಾಗ್ತಾವೆ. ನೀವು ಡಿಸಿಷನ್ ತೊಗೋಬೇಕಾದ್ರೆ ಒಂದು ಬಿಸ್ನೆಸ್ ಮಾಡೋದಾಗ್ಲಿ, ಒಂದು ಜಾಬ್ ಮೇಲೆ ಹೋಗೋದಾಗ್ಲಿ, ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೋರಿ. ಸಿಕ್ಕಾಪಟ್ಟೆ ರಿಸ್ಕ್ ತೊಗೋಬೇಡ್ರಿ. ನಂತರ ನನಗೇನೋ ಒಂದು ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಚಲೋ ಇತ್ತು, ಅಥವಾ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ನಂದು ನಾ ಇಗ್ನೋರ್ ಮಾಡಿನೂ ಮುಂದೆ ಹಂಗೆ ರಿಸ್ಕ್ ತೊಗೊಂಡಿನಿ. ಬಟ್ ಎಲ್ಲರೂ ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಭಾಳಷ್ಟು ಸಮಸ್ಯೆಗಳಾಗ್ತವು. ಇದು ಏನಾಕೈತಿ ಅಂತಂದ್ರೆ, ನೀವು ಈ 3 ಪಾಯಿಂಟಿಂದ ಕಲಿಬೇಕಾಗಿರೋದು ಏನಂತಂತಂದ್ರೆ, ಒಂದು ಅಸಹ್ಯ ಫೇಸ್ ಮಾಡ್ಲಕ್ಕೆ ರೆಡಿ ಇರಬೇಕು, ಪಾಲಿಟಿಕ್ಸ್ ಹ್ಯಾಂಡಲ್ ಮಾಡ್ಲಕ್ಕೆ ರೆಡಿ ಇರಬೇಕು, ಫೈನಾನ್ಷಿಯಲ್ ಕ್ರೈಸಿಸ್ ಆದಾಗ ಅಥವಾ ಭಾರಿ ಕ್ರಿಟಿಕಲ್ ಸಿಚುವೇಶನ್ ಬಂದಾಗ ನೀವು ಬೌನ್ಸ್ ಬ್ಯಾಕ್ ಆಗೋ ಪರಿಸ್ಥಿತಿಗೆ ರೆಡಿ ಆಗಬೇಕು. ಸೊ ಇಲ್ಲಿ ಮೂರೇ ವಿಷಯ ಇರೋದು. ಬಟ್ ಮುಂದಿನ ದಿನಮಾನಗಳದಾಗ ನಾವು ಬಹಳಷ್ಟು ವಿಷಯಗಳನ್ನ ಪ್ರಸ್ತಾವನೆ ಮಾಡ್ತೀವಿ. ನನ್ನ ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಶೇರ್ ಮಾಡ್ಲಿಕ್ಕೆ ಮಾಡ್ತೀನಿ. ಇಂಡಸ್ಟ್ರಿ ಎಕ್ಸ್ಪೀರಿಯನ್ಸ್ ಅಷ್ಟೇ ನಮಗೆ ಹೇಳ್ಬೇಕಂತೇಳಿ ಒಂದಿಷ್ಟು ವಿಡಿಯೋಗಳು ಮಾಡ್ಲತ್ತೀವಿ. ಇದು ಇಂಡಸ್ಟ್ರಿ ಅವರಿಗೆ, software engineers ಗೆ, ಏನು ಪಾಸಿಂಗ್ ಮಾಡತ್ತಾರೋ ಅಥವಾ ಪಾಸ್ಟ್ ಔಟ್ ಆಗ್ಯಾರೋ ಅಂಥವ್ರಿಗೆ ಯೂಸ್ ಆಗಲಿ ಅಂತೇಳಿ ಮಾಡ್ತಿರೋ ಕಂಟೆಂಟ. ಇಲ್ಲಿ ಯಾವುದೂ ಸುಳ್ಳಿಲ್ಲ. ನೀವು ಬೇಕಾದಾಗ ನನಗೆ ಪರ್ಸ್ನಲ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ, ಸರ್ ಹಂಗ್ಯಾಂಗಾಯ್ತು ಅಂತಂತಾರೆ, ಹಿಂಗೂ ಆಗತೈತಿ ಅಂತ ನಾ ಹೇಳ್ತೀನಿ ನಿಮಗೆ. ಹಂಗೆ ಆಗಿದ್ದ ಎಕ್ಸಾಂಪಲ್ಸ್ ನಿಮಗೆ ರಿಯಲ್ ಆಗಿ ಹೇಳ್ತೀನಿ. ನಾವು ಯಾರ್ದು ಯಾಕೆ ಹೆಸರು ತೊಗೊಳಂಗಿಲ್ಲ ಅಂತಂದ್ರೆ ಅವು ನಮಗೆ ಅವಶ್ಯಕತೆ ಇಲ್ಲ. ಆಮೇಲೆ ನಿಮಗೆ ಬೇಕಾಗಿರೋದು ಏನಂತಂದ್ರೆ ಒಂದು ಸಣ್ಣ ಮೋಟಿವೇಶನ. ನಾವು ರಿಯಾಲಿಟಿ ಹೇಳ್ಕೊಳಕ್ಕೆ ಪ್ರಯತ್ನ ಮಾಡಿ ಅದನ್ನು ನಿಮ್ಮನ್ನು ರೆಡಿ ಮಾಡಲಿಕ್ಕೆ ಟ್ರೈ ಮಾಡತ್ತೀವಿ. ಇಲ್ಲಿ ಪ್ರೋಗ್ರಾಮರ್ಸ್ ಯಾರು ಬೇಕಾದವ್ರು ಆಗ್ಬೋದು, ಬಟ್ ಲೀಡರ್ಸ್ ಆಗ್ಬೇಕಾಗ್ಯಾರೋ ನಾವು ಲೀಡರ್ಸ್ ರೆಡಿ ಮಾಡ್ಲಿಕ್ಕೆ ಟ್ರೈ ಮಾಡ್ಲತ್ತೀವಿ. ಧನ್ಯವಾದಗಳು.